ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದು ಅಕ್ಟೋಬರ್ 2 ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮದಿನ ಪ್ರಯುಕ್ತ ವಿಶೇಷ ಸಂಚಿಕೆಯನ್ನು ಮಾಡ್ತಿದ್ದೇನೆ. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಟುಹಬ್ಬದ ಶುಭಾಶಯಗಳು. ಗೆಳೆಯರೇ, ಮಹಾತ್ಮ ಗಾಂಧೀಜಿಯವರು ಜನನ ಅಕ್ಟೋಬರ್ 2, 1869, ಗುಜರಾತಿನ ಪೋರ್ಬಂದರ್ ಇವರ ಜನ್ಮಸ್ಥಳ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ನೇತಾರರು ಅಷ್ಟೇ ಅಲ್ಲದೆ ಅವರೊಬ್ಬರು ಸಾಮಾಜಿಕ ಚಿಂತಕರು, ಸಾಮಾಜಿಕ ಸುಧಾರಕರು, ಸತ್ಯ ಆದರ್ಶ ತತ್ವಗಳ ಪ್ರತಿಪಾದಕರು ಆಗಿದ್ದು ಸರಳತೆ, ಪ್ರಾಮಾಣಿಕತೆಯ ಪ್ರತಿಪಾದಕರಾಗಿದ್ದರು. ಇವರು ಸತ್ಯದ ಮಾರ್ಗವನ್ನು ತಮ್ಮ ಜೀವನದ ಆದರ್ಶವಾಗಿರಿಸಿಕೊಂಡಿದ್ದು ಅದೇ ರೀತಿ ನಡೆದುಕೊಂಡವರು. ಇವರ ಹೋರಾಟ ಸಂಪೂರ್ಣ ನಿಸ್ವಾರ್ಥದಿಂದ ಕೂಡಿದ್ದು ದೇಶವನ್ನು ಸಂಕೋಲೆಯಿಂದ ಬಿಡಿಸುವುದು ಅವರ ಮುಖ್ಯ ಗುರಿಯಾಗಿತ್ತು. ದೇಶದ ಸ್ವಾತಂತ್ರ್ಯ ಬಂದು ಅಧಿಕಾರವು ಅವರನ್ನು ಕೈಬೀಸಿ ಕರೆದರೂ ಅವರು ಅದರಿಂದ ವಿಮುಖರಾದರು. ಅವರ ರಾಜಕೀಯ ಹೋರಾಟ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಾತ್ರ ಮೀಸಲಾಗಿತ್ತು. ಅಧಿಕಾರವನ್ನು ನಿರಾಕರಿಸುವ ಮೂಲಕ ತಮ್ಮ ನಿಲುವನ್ನು ದೃಢಪಡಿಸಿದರು. ಗಾಂಧೀಜಿಯವರು ಜನಿಸಿದ ಅಕ್ಟೋಬರ್ 2ನೇ ದಿನಾಂಕವನ್ನು ವಿಶ್ವ ಅಹಿಂಸಾ ದಿನವನ್ನಾಗಿ ವಿಶ್ವಸಂಸ್ಥೆಯು ಘೋಷಿಸಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಇಂಥ ಮಹಾನ್ ಚೇತನದ ಜೀವನದ ಮಾರ್ಗವನ್ನು ಅನುಸರಿಸುವ ಮೂಲಕ ಇಂದಿನ ಯುವ ಪೀಳಿಗೆ ನಮ್ಮ ಭಾರತಕ್ಕೆ ಮಹಾನ್ ಕೊಡುಗೆಯಾಗಲಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು ಜನಿಸಿದ್ದು ಅಕ್ಟೋಬರ್ 2, 1904ರಲ್ಲಿ ಮೊಘಲ್ಸರಾಯ್ಸ್ ಎಂಬಲ್ಲಿ ಜನಿಸಿದರು. ಅದು ಉತ್ತರ ಪ್ರದೇಶದಲ್ಲಿದೆ. ಇವರು ಸಹ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದವರಲ್ಲಿ ಪ್ರಮುಖರಾಗಿದ್ದಾರೆ. 1928ರಲ್ಲಿ ಗಾಂಧೀಜಿಯವರ ಕೋರಿಕೆಯಂತೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು 1952ರಲ್ಲಿ ಭಾರತದ ಗಣರಾಜ್ಯದ ಮೊದಲ ಕ್ಯಾಬಿನೆಟ್ನಲ್ಲಿ ರೈಲ್ವೆ ಸಚಿವ ಮತ್ತು ಸಾರಿಗೆ ಸಚಿವರಾಗಿ ನೇಮಕಗೊಳ್ಳುತ್ತಾರೆ. ರೈಲು ಅಪಘಾತವಾದ ನಂತರ ನೈತಿಕ ಹೊಣೆ ಹೊತ್ತು ರೈಲ್ವೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೆ. ಜವಾಹರ್ಲಾಲ್ ನೆಹರೂರವರು ಮೇ 27, 1964ರಂದು ನಿಧನರಾದಾಗ ಶಾಸ್ತ್ರಿಯವರು ಜೂನ್ 9ರಂದು ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುತ್ತಾರೆ. ಅವರು 11ನೇ ಜನವರಿ 1966ರಲ್ಲಿ ತೀರಿಕೊಂಡಾಗ ಅವರ ಬಳಿ ಇದ್ದದ್ದು ಕೇವಲ ಒಂದು ಹಳೆಯ ಕಾರು. ಇಂತಹ ಮಹಾನ್ ಚೇತನ ಪ್ರಾಮಾಣಿಕತೆಗೆ ಮಹಾನ್ ಉದಾಹರಣೆಯಾಗಿದ್ದರು. ಅಧಿಕಾರದ ಹಿಂದೆ ಹೋದವರಲ್ಲ, ಅಧಿಕಾರವೇ ಅವರನ್ನು ಹಿಂಬಾಲಿಸಿತ್ತು. ಪ್ರಾಮಾಣಿಕತೆ, ದೇಶ ಸೇವೆ ಇವರ ಮುಖ್ಯ ಉದ್ದೇಶವಾಗಿತ್ತು. ಇಂಥವರ ಆದರ್ಶವನ್ನು ನಮ್ಮ ಯುವ ಪೀಳಿಗೆ ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಲೆಂದು ಆಶಿಸುತ್ತಾ ಈ ವಿಡಿಯೋವನ್ನು ಈ ಇಬ್ಬರು ಮಹಾನ್ ಚೇತನಗಳಿಗೆ ಸಮರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.